Just in Karnataka, just to understand the volume of the students and the schools we are looking, many of the European countries are half the size of Karnataka student population. So, when you talk about governance and managing school education, it's a very different problem. Just one Karnataka, do is to, uh, you know, a number of students is such high. But in spite of all of this, ದಿರ್ ಇಸ್ ಲಾಟ್ ಬೀಂಗ್ ಡನ್ ಓವರ್ ದಿ ಇಯರ್ಸ್ ಈಗ ಸಬ ಸರ್ವ ಶಿಕ್ಷಾ ಅಭಿಯಾನ ಸಮಗ್ರ ಶಿಕ್ಷಣ ಅಂತ ಈಗ ಏನಾಗಿದೆ ಮತ್ತು ಹಲವಾರು ಎನ್ ಜಿ ಓಸು ಇವರೆಲ್ಲ ಒಟ್ಟಿಗೆ ಸೇರಿ ಸುಮಾರು ಕೆಲಸಗಳು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಬರ್ತಿದ್ದಾರೆ ಎಸ್ಪೆಷಲಿ ಇನ್ಫ್ರಾಸ್ಟ್ರಕ್ಚರ್ ಈಗ ನಲ್ವತ್ತೆಂಟು ಸಾವಿರ ಗೌರ್ಮೆಂಟ್ ಶಾಲೆಗಳಿದೆ ಕರ್ನಾಟಕದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಡೆಫಿನೆಟ್ಲಿ ಕಂಪೇರ್ಡ್ ಟು ಫಿಫ್ಟೀನ್ ಇಯರ್ಸ್ ಆಗು ಇವಾಗೂ ತುಂಬ ಉತ್ತಮವಾದ ಒಂದು ಇನ್ಫ್ರಾಸ್ಟ್ರಕ್ಚರ್ ಬಂದಿದೆ ಸೊ ದೆರ್ ಇಸ್ ನೋ ಡೌಟ್ ಅಬೌ ಬಟ್ ಎಲ್ಲೋ ಒಂದು ಕಡೆ ಈಗ ನಾವು ಎನ್ ಎ ಎಸ್ ಅಂತ ಒಂದು ಗೌರ್ಮೆಂಟ್ ಸರ್ವೆ ಮಾಡ್ತಾರೆ ನ್ಯಾಷನಲ್ ಅಚೀವ್ಮೆಂಟ್ ಸರ್ವೆ ಕರ್ನಾಟಕ ಜಸ್ಟ್ ಬಿಫೋರ್ ಕೋವಿಡ್ ಇದು ಕರ್ನಾಟಕ ಹ್ಯಾಂಡ್ ಮೂವ್ ಟು ದ ನಿಯರ್ಲಿ ಟಾಪ್ ಪೊಸಿಷನ್ ಒನ್ ನಾಟ್ ಟುವೆಲ್ ಅಷ್ಟು ಚೆನ್ನಾಗಿ ಮುಂದಕ್ಕೆ ಬಂದಿತ್ತು ಕೋವಿಡ್ ಅನ್ನೋದು ಸ್ವಲ್ಪ ಡ್ರಾಪ್ ಆಗಿದೆ ಮತ್ತು ಇನ್ನೊಂದು ಅಸರ್ ಅಂತ ಅದು ಗೌರ್ಮೆಂಟ್ ರಿಪೋರ್ಟ್ ನಾವು ಬೇಡ ಅಂತ ಅಂದರೆ ಅಸರ್ ಅಂತ ಇನ್ನೊಂದು ರಿಪೋರ್ಟ್ ಇದೆ ಪ್ರೈವೇಟ್ ಎನ್ ಜಿ ಒಬ್ಬರು ಮಾಡ್ತಾರೆ ಓವರ್ ದಿ ಇಯರ್ಸ್ ಇದು ದಿಸ್ ಇಸ್ ಆಲ್ಸೋ ಅನದರ್ ಸಿಗ್ನಿಫಿಕೆಂಟ್ ರಿಪೋರ್ಟ್ ಬಿಕಾಸ್ ಸ್ಟ್ಯಾಟಸ್ ಏನು ನಮ್ಮ ಎಜುಕೇಷನ್ ಸ್ಟ್ಯಾಟಸ್ ಏನು ಅಂತ ತೋರಿಸುತ್ತೆ ದಿಸ್ ಇಸ್ ನಾಟ್ ಜಸ್ಟ್ ಎ ಗೌರ್ಮೆಂಟ್ ಸ್ಕೂಲ್ ಅಂತಲ್ಲ ಇದು ಪ್ರೈವೇಟ್ ಸ್ಕೂಲ್ಸ್ ಆರ್ ಆಲ್ಸೋ ಪಾರ್ಟ್ ಆಫ್ ದಿಸ್ ರಿಪೋರ್ಟ್ ಸೊ ಇದು ದ ಶಾಕಿಂಗ್ ಥಿಂಗ್ ಇರ್ ಯು ನೀಡ್ ಟು ಅಂಡರ್ಸ್ಟ್ಯಾಂಡ್ ಇಸ್ ದಟ್ ಈಗ ಏಳನೇ ಕ್ಲಾಸ್ ಮಗುವಿಗೆ ಹೋಗಿ ಎರಡನೇ ತರಗತಿಯಲ್ಲಿ ನಾವು ಏನು ಎಕ್ಸ್ಪೆಕ್ಟ್ ಮಾಡ್ತೀವೋ ಲ್ಯಾಂಗ್ವೇಜ್ ಸ್ಕಿಲ್ ನಾನು ಇಂಗ್ಲೀಷು ಹೇಳ್ತಾ ಇಲ್ಲ ಕನ್ನಡ ಓದೋಕ್ಕೆ ಎಷ್ಟು ಫ್ಲೂಯೆನ್ಸಿ ಇದೆ ಅಂತ ಬಂದರೆ ಅದು ಬರೀ ಅರವತ್ತು ಪರ್ಸೆಂಟ್ ಮಕ್ಳಿಗೆ ಮಾತ್ರ ಆಫ್ಲೂಯೆನ್ಸಿ ಇದೆ ಇನ್ನು ನಲ್ವತ್ತು ಪರ್ಸೆಂಟ್ ಮಕ್ಳಿಗೆ ಇನ್ನೂ ಆಫ್ಲೂಯೆನ್ಸಿ ಬಂದಿಲ್ಲ ಈಗ ಏಳನೇ ಕ್ಲಾಸ್ ಮಗುಗೆ ಒಂದು ಡಿವಿಷನ್ ಪ್ರಾಬ್ಲಮ್ ಸಿಂಪಲ್ ಮುನ್ನೂರ ಅರವತ್ತೊಂಬತ್ತು ಡಿವೈಡೆಡ್ ಬೈ ಮೂರು ಇದನ್ನು ಕೊಟ್ಟರೆ ಅದನ್ನು ಕರೆಕ್ಟಾಗಿ ಮಾಡುವಂಥವರು ಕರಿ ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಮಕ್ಕಳಿದ್ದಾರೆ ಸೊ ಅಷ್ಟು ಜನ ಇದು ಏಳನೇ ಕ್ಲಾಸ್ ಮಕ್ಕಳಿಗೆ ವೆರಾಜ್ ನಮ್ಮ ಮಕ್ಕಳುಗಳು ಇದನ್ನು ಎರಡು ಒಂದು ನರ್ಸರಿಲ್ಲ ಮಾಡೋಕೆ ಶುರು ಮಾಡಿಬಿಟ್ಟಿದ್ದಾರೆ ಈಗಿನ ಕಾಲದಲ್ಲಿ ಪ್ರೀ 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 ಸ್ಕೂಲಲ್ಲಿ ಸೊ ದಿಸ್ ಈಸ್ ದ ಬಿಗ್ ಗ್ಯಾಪ್ ದಟ್ ಈಸ್ ದೇ ಆ್ಯಂಡ್ ಇದನ್ನು ಹೌ ಸಾಲ್ವ್ ದಿಸ್ ಸೊ ಇದೇನಾಗ್ತಿದೆ ಅಂದರೆ ಲಾಟ್ ಆಫ್ ಥಿಂಗ್ಸ್ ಆರ್ ಚೇಂಜಿಂಗ್ ಅಕ್ರಾಸ್ ದ ಗ್ಲೋಬ್ ಈಗ ಫಾರ್ ಎಕ್ಸಾಂಪಲ್ ಈ ಥರದ್ದು ಎಜುಕೇಷನ್ ರಿಫಾರ್ಮ್ಸ್ ತರಬೇಕು ಪ್ರಾಬ್ಲಮ್ಸ್ ಇದೆ ಅಂತ ಹೇಳೋದು ಇಸ್ ನಾಟ್ ಲಿಮಿಟೆಡ್ ಟು ಕರ್ನಾ ಇಂಡಿಯಾ ಒಂದೇ ಆ ಕರ್ನಾಟಕವೊಂದಿಗೆ ಈವನ್ ಯು ಎಸ್ ಫಾರ್ ಎಕ್ಸಾಂಪಲ್ ಈಸ್ ಕರೆಂಟ್ಲಿ ಸ್ಟ್ರಗ್ಲಿಂಗ್ ವಿತ್ ಎಜುಕೇಷನ್ ರಿಫಾರ್ಮ್ ತರಬೇಕು ರಿಫಾರ್ಮ್ ತರಬೇಕು ಅಂತ ಹೇಳ್ತಾನೆ ಇದ್ದಾರೆ ಒಂದು ಲಾಸ್ಟ್ ಫೋರ್ ಟರ್ಮ್ಸ್ ಟರ್ಮ್ಸಲ್ಲಿ ದೇ ಆರ್ ನಾಟ್ ಹ್ಯಾಪಿ ವಿತ್ ಇದು ಲೈಕ್ ಸ್ಟೇಟ್ಸ್ ಲೈಕ್ ಕ್ಯಾಲಿಫೋರ್ನಿಯಾ ಇಸ್ ನಂಬರ್ ಫಾರ್ಟಿ ನೈನ್ ಇನ್ ದ ಕಂಟ್ರಿ ಓಕೆ ಸೊ ಇಟ್ ಇಸ್ ದ ಮೋಸ್ಟ್ ಅಡ್ವಾನ್ಸ್ ಸ್ಟೇಟ್ ಜಸ್ಟ್ ಲೈಕ್ ನಮ್ಮ ಬೆಂಗಳೂರು ಅಂತ ನಾನು ಹೆಂಗೆ ಸಿಲ್ಕನ್ ವ್ಯಾಲಿ ಅಂತ ಕ್ಯಾಲಿಫೋರ್ನಿಯಾ ಸಿಲ್ಕನ್ ವ್ಯಾಲಿ ಇಸ್ ಅ ದ ಬಾಟಮ್ ವೆನ್ ಇಟ್ ಕಮ್ಸ್ ಟು ಎಜುಕೇಶನ್ ಸೊ ದ ರಿಫಾರ್ಮ್ಸ್ ಇನ್ ಎಜುಕೇಶನ್ ಈಸ್ ಸಮಥಿಂಗ್ ದಟ್ ಎವ್ರಿಬಡಿ ಈಸ್ ಟಾಕಿಂಗ್ ಅಬೌಟ್ only thing is magnitude the problem we are dealing with is four times the size of any other like a us country so given this how do we manage this so i think these uh, slides number what i want to deviate from here is in uh, memory of you know watch by or when we say good governance and i feel ಗವರ್ನೆನ್ಸ್ ಈಸ್ ದಿ ಸೊಲ್ಯೂಷನ್ ಫಾರ್ ಆಲ್ ಆಫ್ ದೀಸ್ ಥಿಂಗ್ಸ್ ಸೊ ಹೇಗೆ ಅಂತ ಐ ಜಸ್ಟ್ ಕ್ವಿಕ್ಲಿ ಗೋರಿ ಸೊ ಒಂದು ನಂಬರ್ ಒನ್ ಇಸ್ ವಿ ಹ್ಯಾವ್ ಟು ಎಕ್ಸೆಪ್ಟ್ ದಟ್ ದಿಸ್ ಇಸ್ ಅ ರಿಯಲ್ ಪ್ರಾಬ್ಲಮ್ ಅಂತ ಸೊ ಅದು ಅರ್ಥ ಮಾಡ್ಕೊಳೋದು ಹೇಳೋ ತನಕ ವಿ ಕೆನಾಟ್ ಬಿ ಡಿನೈ ಅಷ್ಟೊಂದು ಇಷ್ಟೊಂದು ಗೊತ್ತಿಲ್ಲ ಅದೆಲ್ಲ ಏನಿಲ್ಲ ಅಂತ ಸಿ ದೀಸ್ ಆರ್ ಆಲ್ ಗೌರ್ಮೆಂಟ್ ರಿಪೋರ್ಟ್ಸ್ ರೀಡಿಂಗ್ ಅಪ್ ಟು ನೈನ್ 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 ನಂಬರ್ಸು ಓನ್ಲಿ ಸಿಕ್ಸ್ಟಿ ಟು ಪರ್ಸೆಂಟ್ ನ್ಯಾಷನಲ್ ಹೈವೇ ಸಿಕ್ಸ್ಟಿ ಫೋರ್ ಸೊ ಕರ್ನಾಟಕ ಸಿಕ್ಸ್ಟಿ ಟು ವಿ ಆರ್ ಓಕೆ ಅಂತ ಸೊ ವಿ ಕೆನಾಟ್ ಬಿ ಸ್ಯಾಟಿಸ್ಫೈಡ್ ಇದೆಲ್ಲ ನಾವು ಇಫ್ ಐ ರಿಮೆಂಬರ್ ಸಮರ್ ಹಾಲಿಡೇಸಲ್ಲಿ ಅಜ್ಜಿಗೆ ಕೂತ್ಕೊಂಡು ಬರ್ಸೋರು ನೈನ್ ನೈನ್ ಏನೇ ತನಕ ವಿ ಯು ಟು ರೈಟ್ ಜಸ್ಟ್ ನಂಬರ್ಸ್ ನಾನು ಚಿಕ್ಕ ಚಿಕ್ಕ ನರ್ಸರಿಲ್ ಸೊ ಹೌ ಹೌ ಆರ್ ವಿ ಟಾಕಿಂಗ್ ಅಬೌಟ್ ದಿಸ್ ಇದು ಫಸ್ಟ್ ದಿಸ್ ಇಸ್ ಅ ರಿಯಾಲಿಟಿ ಇಷ್ಟು ಜನಕ್ಕೆ ಇಲ್ಲೂ ಗೊತ್ತಿಲ್ಲ ವಿ ಆರ್ ಟು ಡೂ ಸಮಿಂಗ್ ಅಬೌಟ್ ಓಕೆ ಸೊ ಒನ್ಸ್ ವಿ ಎಕ್ಸೆಪ್ಟ್ ದಟ್ ಹೌ ಡು ವಿ ಗೋ ಅಬೌಟ್ ಟ್ಯಾಕ್ಲಿಂಗ್ ಗೆ ಈಗ ಒನ್ ಡೇ ದಟ್ ವಿ ಆರ್ ಸೀನ್ ವರ್ಕ್ ಈಗ ವಿಜೇಂದ್ರ ಅವ್ರು ಹೇಳಿದ್ರು ಡಾಕ್ಟರ್ ಮೋದಿ ಮೋದಿಯವರ ನರೇಂದ್ರ ಮೋದಿ ಅವರ ಒಂದು ಲಾಸ್ಟ್ ನೈನ್ ಇಯರ್ಸಲ್ಲಿ ಏನು ಚೇಂಜ್ ಆಗಿದೆ ಅಂತ ಒನ್ ಥಿಂಗ್ ಐ ಕ್ಯಾನ್ ಗ್ಯಾರಂಟಿ ನಾವು ಮುಂಚೆ ಇಂಡಿಯಾಗೆ ಬರ್ತಿದ್ದಾಗೂ ಇವಾಗ್ಲೂ ಸ್ವಚ್ಛ ಭಾರತ್ ಅಭಿಯಾನ ಏನಾದರೂ ಯಾರು ಏನಾದರೂ ಹೇಳಿ ಅದ್ರ ಬಗ್ಗೆ ದಟ್ ಮಿಷನ್ ಮೋಡ್ ಅಂತ ಹೇಳಿದ್ದು ಇಟ್ಸ್ ವೀರಿ ಕ್ಲೀನ್ ಎಲ್ಲಾದ್ರೂ ಒಂದು ಚುರುಮುರಿ ಗಾಡಿ ಇದ್ರೆ ಒಂದು ಡಬ್ಬ ಇಟ್ಕೊಂಡಿರ್ತಾರೆ ಎಲ್ಲ ಅದಲ್ಲೇ ಎಸೀತಾರೆ ಎಸ್ ಅ ಬಿಗ್ ಚೇಂಜ್ ಕಂಪೇರ್ ಟು ನಮ್ಮ ಕಾಲೇಜ್ ಡೇಸ್ ಅಲ್ಲಿ ಸುಮ್ಮನೆ ನಾನೇ ಐ ಮೀನ್ ಎವಡ್ ಆಫ್ ಡೆಫಿನೆಟ್ಲಿ ಥ್ರೋನ್ ಸಮಥಿಂಗ್ ಇನ್ ಗೌನರ್ ಸೊ ದಿಸ್ ಮಿಷನ್ ಮೋಡ್ ಅನ್ನೋದು ಐ ಐಮ್ ಶೋರ್ ಏನೋ ನಮ್ಮ ಪಿ ಎಮ್ ಅವರು ತುಂಬ ಮಿಷನ್ ಮೋಡ್ಸ್ ಈ ಥರ ಸುಮಾರು ಮಾಡಿದ್ದಾರೆ ಬಟ್ ನಥಿಂಗ್ ಟು ಬೀಟ್ ದಿಸ್ ಅಂತ ನನ್ಗೆ ಅನ್ಸುತ್ತೆ ಅದೇ ಥರ ಎಜುಕೇಷನಲ್ ಒಂದು ಮಿಷನ್ ಮೋಡ್ ತಂದ್ರು ವಿಚ್ ಯು ಸೋ ಹ್ಯಾಪಿ ಅಬೌಟ್ ನಿಪುಣ್ ಭಾರತ್ ಅಂತ ನಿಪುಣ್ ಭಾರತ್ ಟ್ವೆಂಟಿ ಟ್ವೆಂಟಿ ಫೈವ್ ಗುರಿ ಇಟ್ಸ್ ವೆರಿ ಕ್ಲಿಯರ್ ನೋ ಚೈಲ್ಡ್ ಶುಡ್ ಲೀವ್ ತರ್ಡ್ ಸ್ಟ್ಯಾಂಡರ್ಡ್ ಆರ್ ಫೋರ್ತ್ ಸ್ಟ್ಯಾಂಡರ್ಡ್ ವಿಥೌಟ್ ಹ್ಯಾವಿಂಗ್ ದೀಸ್ಕಿಲ್ಸ್ ಅಂತ ಸೊ ಒನ್ಸ್ ವಿ ಗೆಟ್ ಇನ್ ಟು ಅರ್ ಮಿಷನ್ ಮೋರ್ ಥಿಂಗ್ಸ್ ವಿಲ್ ಹ್ಯಾಪನ್ ಬಟ್ ಇದೇನಂದ್ರೆ ಎಜುಕೇಷನ್ ಇಸ್ ಅ ಸ್ಟೇಟ್ ಸಬ್ಜೆಕ್ಟ್ ಸೊ ಸೆಂಟ್ರಿಂದ ಸುಮ್ಮನೆ ಡ್ರೈಮ್ ಮಾಡೋದಕ್ಕಾಗೋದಿಲ್ಲ ಎವ್ರಿ ಸ್ಟೇಟ್ ಹಾಸ್ ಟು ಟೇಕ್ ದ ಇನಿಷಿಯೇಟಿವ್ ಆ್ಯಂಡ್ ಆ್ಯಕ್ಚುಲಿ ರನ್ ಇದೆ ಈಗ ಎನ್ ಇ ಪಿ ಅನ್ನೋದು ಅದೆಲ್ಲ ರೆಕಮೆಂಡೇಶನ್ ಇಸ್ ವೆರಿ ಗುಡ್ ಥಿಂಗ್ಸ್ ಕೇಮ್ ಅಂಡ್ ಇಫ್ ಯು ಸಾ ಕರ್ನಾಟಕ ಎನ್ಇ ಪಿ ರೆಕಮೆಂಡ್ ಐ ಮೇ ಎನ್ಇ ಪಿ ಇಂಪ್ಲಿಮೆಂಟೇಷನ್ ಹೈರ್ ಎಜುಕೇಷನ್ ಫಂಟೇ ಇಟ್ ವಾಸ್ ಅ ಮಾಡೆಲ್ ಫಾರ್ ದ ಎಂಟೈರ್ ಕಂಟ್ರಿ ಬಟ್ ನಮಗೆ ಪ್ರೈಮರಿ ಎಜುಕೇಷನ್ ವಿ ಡಿಡ್ ನಾಟ್ ಗೋ ಅಟ್ ದ ಸೇಮ್ ಸ್ಪೀಡ್ ವಿಚ್ ವಿಟ್ ಅನ್ಅದರ್ಟ್ ದಿಷನ್ವರ್ಟೆಡ್ ಇನ್ ಟು ಸಮಥಿಂಗ್ ಲೈಕ್ ದಿಸ್ ಕಾನ್ಕ್ರೀಟ್ ಐ ಸೊ ಒನ್ಸ್ ವಿ ಗೆಟ್ ಇನ್ ಟು ದಟ್ ದ ಎಂಟೈರ್ ಅಡ್ಮಿನಿಸ್ಟ್ರೇಷನ್ ವಿಲ್ ಹಾವ್ ಟು ಗೋ ಅಬೌಟ್ ಇಂಪ್ಲಿಮೆಂಟಿಂಗ್ ಸೊ ಈ ಇಂಪ್ಲಿಮೆಂಟೇಷನ್ ಫೇಸಲ್ಲಿ ಬರೋದು ಗುಡ್ ಗವರ್ನೆನ್ಸ್ ಈಸ್ ವೇರ್ ಐ ಆಮ್ ಟಾಕಿಂಗ್ ಅಬೌಟ್ ಈಗ ಬಿಕಾಸ್ ಆಫ್ ಟೆಕ್ನಾಲಜಿ ಆರ್ ಮೆನಿ ಟೆಕ್ನಾಲಜೀಸ್ ಆಲ್ಸ್ ಐ ಆಮ್ ಆಲ್ಸೋ ಟೆಕಿ ಆ್ಯಂಡ್ ನಾವು ಒಂದು ಆ್ಯಪ್ನ ಮಾಡಿದ್ದು ಫಾರ್ ಎಕ್ಸಾಂಪಲ್ ಕರ್ನಾಟಕ ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಅಬೌಟ್ ಸಿಕ್ಸ್ ಇಯರ್ಸ್ ಅಗೋ ಈಗ ಎಂಟೈರ್ ಎಜುಕೇಷನ್ ಡಿಪಾರ್ಟ್ಮೆಂಟ್ ರನ್ಸ್ ಆನ್ ದಟ್ ಆ್ಯಪ್ ಓಕೆ ಇಟ್ಸ್ ಅ ವೆರಿ ಸಿಂಪಲ್ ಆ್ಯಪ್ ಐ ಡೆವಲಪ್ಡ್ ಆಸ್ ಅ ಹಾಬ್ಸ್ ಪಾರ್ಟ್ ಟೈಮ್ ಇದಿರ್ತಾರೆ ಬಟ್ ದ ಬ್ಯೂಟಿ ಆಫ್ ದಟ್ ಆ್ಯಪ್ ವೈ ಐ ಆಮ್ ಸೇಯಿಂಗ್ ಅಬೌಟ್ ದಟ್ ಈಸ್ ಇಟ್ಸ್ ಎ ಗವರ್ನೆನ್ಸ್ ಟೂಲ್ ಆ್ಯಕ್ಚುಲಿ ಮಾನಿಟ್ರಿಂಗ್ ಟೂಲ್ ಬಟ್ ಮಾನಿಟರಿಂಗ್ ಅಂದರೆ ನಾಟ್ ವಿತ್ ಅ ಸ್ಟಿಕ್ ಮಾನಿಟರ್ ಇಟ್ಸ್ ಅ ಮಾನಿಟರಿಂಗ್ ಟೂಲ್ ವೇ ಡೇಟಾ ಪಾಯಿಂಟ್ಸ್ ಯಾವಾಗಲೂ ಯಾರೊಬ್ಬರು ಪ್ರಶ್ನೆ ಕೇಳಿದಾಗ ಉತ್ತರ ಹೇಳಕ್ಕೆ ಕೇಳಿದ್ರೆ ಟೀಚರ್ಸ್ಗೂ ಎಲ್ರಿಗೂ ಅದೊಂದು ಬೇಜಾರು ಬಂದ್ಬಿಡುತ್ತೆ ಇದೇನು ತಿರ್ಗಾ ತಿರ್ಗಾ ಮತ್ತೆ ಮತ್ತೆ ನಮ್ಗೆ ಕೇಳ್ತಾರೆ ಮಾಡಿದ್ರ ಮಾಡಿದ್ರ ಅಂತ ಹಿಯರ್ ದ ಡೇಟಾ ಆರಿಜಿನ್ಸ್ ಫ್ರಮ್ ದ ಟೀಚರ್ ಸೊ ಇದೇನಂದ್ರೆ ಶೋ ಕೇಸ್ ಅಂತ ಇದೆ ಅದರಲ್ಲಿ ಟೀಚರ್ ಗೋ ಸೆನ್ಸರ್ ನಾನು ಇವತ್ತು ಈ ನಮ್ಮ ಮಕ್ಕಳಲ್ಲಿ ಈ ಪಾಠ ಮಾಡಿದೆ ಒಂದು ಆಕ್ಟಿವಿಟಿ ಮಾಡಿಸಿದೆ ಐ ಆಮ್ ಪ್ರೌಡ್ ಅಬೌಟ್ ದಿಸ್ ಅಂತ ಸೊ ದಟ್ ಡೇಟಾ ಪಾಯಿಂಟ್ ಕಮ್ಸ್ ಅಪ್ ನಮ್ಮ ಫೇಸ್ಬುಕ್ ಲೈಕ್ ತರ ಆ ಕ್ಲಸ್ಟರ್ ಅಲ್ಲಿರೋ ಎಲ್ಲ ಶಾಲೆಗಳಿಗೂ ಅದು ಕಾಣಿಸುತ್ತೆ ಅವರು ಸೆ ಐ ಲೈಕ್ ದಿಸ್ ಅಂತ ದೆನ್ ಅದು ಇಡೀ ತಾಲೂಕುಗ್ ಬರುತ್ತೆ ಎಲ್ಲ ಟೀಚರ್ಸ್ ಆ ತಾಲೂಕಲ್ಲಿ ಅದು ಕಾಣಿಸುತ್ತೆ ಅದರಲ್ಲಿ ಇಷ್ಟಪಟ್ಟವರ ಲೈಕ್ ಮಾಡಿದ್ರೆ ಅದು ನೆಕ್ಸ್ಟ್ ಮೇಲೆ ಹೋಗುತ್ತೆ ಡಿ ಆರ್ ಸಿ ಮಾಡಿದ್ರೆ ಅದರಿಂದ ಡಿಸ್ಟ್ರಿಕ್ಟ್ ಲೆವೆಲ್ ಬರುತ್ತೆ ಆಗಿಂದ ಸ್ಟೇಟ್ ಲೆವೆಲ್ ಸೊ ದ ಐಡಿಯಾ ಇಸ್ ಕೆಳಗಿಂದ ಅದು ಡೇಟಾ ಗುಡ್ ಪ್ರಾಕ್ಟೀಸಸ್ ಶುಡ್ ಕಮ್ ಫ್ರಮ್ ದ ಬಾಟಮ್ ನಾವೊಂದು ಸರ್ವೆ ಕಳಿಸ್ಬಿಟ್ಟು ನೀವು ಮಾಡಿದ್ರ ಅಂತ ಕೇಳಿದ್ರೆ ಅದರಿಂದ ಸಿಗುವಂಥದ್ದಲ್ಲ ಈ ಸರ್ ಆಲ್ ಥಿಂಗ್ಸ್ ದಟ್ ದೇ ಫೀಲ್ ಗುಡ್ ಅಬೌಟ್ ಸೊ ಐ ಆಮ್ ಸೀಯಿಂಗ್ ದಟ್ ದೇರ್ ಇಸ್ ಅ ಮೂವ್ಮೆಂಟ್ ಈ ಚಿಂತ ಡಿಪಾರ್ಟ್ಮೆಂಟ್ಸ್ ವೇರಿಯಸ್ ಡಿಪಾರ್ಟ್ಮೆಂಟ್ಸ್ ಈಗ ಆ ಡಿ ಪಿ ಆರ್ ಜೊತೆ ಕೆಲಸ ಮಾಡ್ತಿದ್ದೀವಿ ಅಲ್ಲೂ ಇದೇ ಟೂರ್ನ ಯೂಸ್ ಮಾಡ್ತಾ ಇದ್ದಾರೆ ವೇರ್ ಗ್ರಾಮ ಪಂಚಾಯತ್ ಲೈಬ್ರರಿಂದ ಗುಡ್ ಸಕ್ಸಸ್ ಸ್ಟೋರೀಸ್ ಆರ್ ಕಮಿಂಗ್ ಆರ್ ಸೊ ಈ ರೀತಿಯಲ್ಲಿ ಮತ್ತೆ ಮತ್ತೆ ಮೇಲೆ ಒಳ್ಳೊಳ್ಳೆ ಇದು ಬರ್ತಾ ಹೋದ್ರೆ ದಟ್ಸ್ ಅ ವೇ ಆಫ್ ಗವರ್ನೆನ್ಸ್ ಆಲ್ಸೋ ಜಸ್ಟ್ ಬಿಕಾಸ್ ಇವತ್ತಿನ ದಿನ ಸ್ಪೆಷಲ್ ಡೇ ಅಡ್ಜಸ್ಟ್ ಮಾಡೋ ಟು ಟಾಕ್ ಹೋಗ್ಬೋದು ಅಂಡ್ ಅದರ್ ಪಾಯಿಂಟ್ ಇಸ್ ನ್ಯೂ ಐಡಿಯಾಸ್ ನೀಡ್ಸ್ ಯು ಕಮ್ ಬಿಕಾಸ್ ಈಗಿನ ಮಕ್ಕಳಿಗೆ ನಮ್ಮ ಥರ ಚಾ ಚಾಪಿಸು ಸೇಟು ಕೊಟ್ಬಿಟ್ಟು ಬ ಅಭ್ಯಾಸ ಮಾಡೋದು ಮಾಡೋದಿಲ್ಲ ಅವರು ಸ್ಮಾರ್ಟ್ ಫೋನೇ ಬೇಕು ಅಂತ ಕೇಳ್ತಾರೆ ಸೊ ವಿ ಹ್ಯಾವ್ ಟು ಬಿ ಅಪ್ ಟು ಡೇಟ್ ಟೀಚರ್ಸ್ ಹ್ಯಾವ್ ಟು ಬಿ ಅಪ್ ಟು ಡೇಟ್ ಇಲ್ಲಾಂದ್ರೆ ಮಕ್ಕಳು ನಾವು ಹೇಳಿದ್ದನ್ನು ಕೇಳಿಸ್ಕೊಳ್ಳೋದಿಲ್ಲ ಸೊ ಇದಕ್ಕೆ ಒಂದು ಇನ್ನೊಂದು ಏನಂದ್ರೆ ಒಬ್ಬೊಬ್ರು ನಮ್ಮದು ಎನ್ ಜಿ ಒ ಆಸ್ ಎನ್ ಎನ್ ಜಿ ಓ ನಮ್ದು ಒಂದು ಫಾಲ್ಟ್ ಇದೆ ಎಲ್ಲ ನಮ್ಮ ಐಸೋಲೇಟೆಡ್ ನಮ್ಮ ನಮ್ಮ ವಿಷನಲ್ಲಿ ಅಷ್ಟಷ್ಟಲ್ಲೇ ಕೆಲಸ ಮಾಡ್ತೀವಿ ವಾಟ್ ಆಲ್ ಇ ಫಾಲೋಫರ್ಸ್ ಗೆಟ್ ಟುಗೆದರ್ ಸೊ ಈ ಒಂದು ನಿಟ್ಟಿನಲ್ಲಿ ವಿ ವೆಂಟ್ ಟು ಸಮ್ಥಿಂಗ್ ಇನ್ ಮಲ್ಲೇಶ್ವರಂ ಡಾಕ್ಟರ್ ಸಪೋರ್ಟಿಂದ ವಿ ಡಿ ಡಿಡ್ ಅ ವೆರಿ ಗುಡ್ ಪ್ರಾಜೆಕ್ಟ್ ಇನ್ ಮೈ ಒಪಿನಿಯನ್ ಆಸ್ ಅ ಪೈಲಟ್ ಇದನ್ನು ಕನಕಪುರದಲ್ಲೂ ಮಾಡಿದ್ದೀವಿ ಈಗ ಚಿತ್ರದುರ್ಗ ಡಿಸ್ಟ್ರಿಕ್ಟ್ನಲ್ಲಿ ದಾವಣಗೆರೆ ಡಿಸ್ಟ್ರಿಕ್ಟ್ನಲ್ಲಿ ಈ ಥರ ಮಲ್ಟಿಪಲ್ ಡಿಸ್ಟ್ರಿಕ್ಸಲ್ಲೂ ಇದನ್ನು ಟ್ರೈ ಮಾಡ್ತಿದ್ದೀವಿ ಮತ್ತು ಬೇರೆ ರಾಜ್ಯಗಳಲ್ಲಿ ದೇ ಆರ್ ಆಲ್ಸೋ ಟ್ರೈನ್ ಡು ಕಾಪಿ ದಿಸ್ ಮಾಡಲ್ ಸೊ ಈಗ ಏನಂದರೆ ಮಕ್ಕಳಿಗೆ ಟೆಕ್ನಾಲಜಿ ಕೊಡೋದ್ರೆ ಆಗೋದಿಲ್ಲ ಸೊ ವಿಲ್ ಗಿವ್ ಟೆಕ್ನಾಲಜಿ ಇನ್ ದ ಕ್ಲಾಸ್ ರೂಮ್ ಮಕ್ಕಳಿಗೆ ಅದನ್ನು ಕೊಡೋದು ಮತ್ತು ಗೌರ್ಮೆಂಟ್ ಶಾಲೆನಲ್ಲಿ ಅನ್ಲೈಕ್ ಅಡ್ಮಿಷನ್ ಪ್ರಾಸೆಸ್ ಇಲ್ಲ ಬಡಿ ಕಮ್ಸ್ ಸೊ ಒಂದು ಕ್ಲಾಸ್ನಲ್ಲಿ ಡಿ ಪಾಪ್ಯುಲೇಷನ್ ಸ್ಟೂಡೆಂಟ್ಸು ಬೇರೆ ಬೇರೆ ಲೆವೆಲಲ್ಲಿ ಇರ್ತಾರೆ ಸೊ ಅವ್ರನ್ನ ಇದು ಮಾಡೋದಕ್ಕೆ ಒಂದು ನೋ ಇಯರ್ ಚೈಲ್ಡ್ ಅಂತ ಒಂದು ಟೀಚರ್ಗೆ ಯಾವ ಮಗುಗಳು ಎಲ್ಲೆಲ್ಲಿ ಇದ್ದಾರೆ ಅಂತ ಒಂದು ಅರ್ಥ ಇರಬೇಕು ಮತ್ತು ಡಿಫ್ರೆನ್ಷಿಯೇಟೆಡ್ ಟೀಚಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಅದನ್ನು ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಹೌ ಟು ಟು ಎವ್ರಿ ಚೈಲ್ಡ್ ಇನ್ ದ ಕ್ಲಾಸು ಸೊ ದಿಸ್ ಬಿಕಮ್ಸ್ ವೆರಿ ಇಂಪಾರ್ಟೆಂಟ್ ಸೊ ಈ ರೀತಿಯಲ್ಲಿ ವೆನ್ ಯು ಯೂಸ್ ಆ್ಯಂಡ್ ಇದರಲ್ಲಿ ನಾವು ಒಬ್ಬರೇ ಅಲ್ಲ ಆಸ್ ಅನ್ ಎನ್ ಜಿ ಓ ಹರ್ ಅದರ್ ಪಾರ್ಟ್ನರ್ಸ್ ಆಲ್ಸೋ ದ ಕೆ ಎಂ ಎಸ್ ಪಿ ಪಿ ಚಿತ್ರದುರ್ಗ ದಾವಣಗೆರೆ ರನ್ ಆಗ್ತಿರೋ ಡಿಸ್ಟ್ರಿಕ್ಸ್ ಅಲ್ಲಿ ಏಳು ಎನ್ ಜಿ ಓ ನಾವು ಒಟ್ಟಿಗೆ ಸೇರಿದೀವಿ ಅಲಾಂಗ್ ವಿತ್ ದಿಪಾರ್ಟ್ಮೆಂಟ್ ಸೊ ಒಂದು ನಾವು ತಮ್ಮ ಇದರಲ್ಲಿ ಏನು ಮಾಡೋದಿಲ್ಲ ಒಬ್ಬರಾಗೆ ಡಿಪಾರ್ಟ್ಮೆಂಟ್ ಜೊತೆ ಕೈ ಜೋಡಿಸಿ ಡಿಪಾರ್ಟ್ಮೆಂಟ್ ಎಲ್ಲ ಎಂಟೈರ್ ಆರ್ ಇದನ್ನ ಸಿಸ್ಟಮ್ನ ತಗೊಂಡು ಜೊತೆ ಜೊತೆಯಾಗಿ ಇದನ್ನ ಕೆಲಸ ಮಾಡ್ತಾ ಹೋಗ್ತೀವಿ ಜೊತೆ ಜೊತೆಯಾಗಿ ಇದನ್ನ ಒಟ್ಟೇವರ್ ಅಡ್ಮಿನಿಸ್ಟ್ರೇಷನ್ ಆಗಲಿ ಇಂಪ್ಲಿಮೆಂಟೇಷನ್ ಆಗಲಿ ಇದು ಮಾಡ್ತಾ ಹೋಗ್ತಿರೋದ್ರಿಂದ ಐ ಥಿಂಕ್ Next to on the five years from now, I don't think we should be even looking at these type of numbers. So, I'll, that is possible if we all uh, put our hands together and minds together and, and work together.